ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸೋ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ Karnataka ಈಗ Naxal ಮುಕ್ತ ರಾಜ್ಯವಾಗಿ ಹೊರಹೊಮ್ಮೋ ಕಾಲ ಕೂಡಿಬಂದಿದೆ. Karnataka ದಲ್ಲಿ Naxal ಚಟುವಟಿಕೆ ನಡೆಸ್ತಾ ಇದ್ದ 6 ನಕ್ಸಲರು ತಾವೇ ಮುಂದೆ ಬಂದು ಸರ್ಕಾರದ ಮುಂದೆ ಶರಣಾಗತಿಯಾಗಿದ್ದಾರೆ. Chhattisgarh ದಲ್ಲಿ Naxal ದಾಳಿಗಳು ಹೆಚ್ಚಾಗ್ತಿರೋ ಹೊತ್ತಲ್ಲಿ, ಎನ್ಕೌಂಟರ್ಗಳು ಹೆಚ್ಚಾಗ್ತಿರೋ ಹೊತ್ತಲ್ಲಿ, Karnataka ದಲ್ಲೂ ಮೊನ್ನೆ ಮೊನ್ನೆ ಒಂದು Naxal ಎನ್ಕೌಂಟರ್ ಆಗಿರೋ ಟೈಮ್ನಲ್ಲಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ 2026ರ ಮಾರ್ಚ್ನೊಳಗೆ ಭಾರತವನ್ನು Naxal ಮುಕ್ತ ಮಾಡ್ತೀವಿ ಅಂತ ಘೋಷಿಸಿದ ಈ ಎಲ್ಲ ಬೆಳವಣಿಗೆಗಳಾಗ್ತಿರೋ ಬೆನ್ನಲ್ಲಿ Karnataka ದಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. 6 ನಕ್ಸಲರು ಏಕಕಾಲದಲ್ಲಿ ಶರಣಾಗತರಾಗಿದ್ದಾರೆ ಸರ್ಕಾರದ ಮುಂದೆ. ಈ ಮೂಲಕ Karnataka ದಲ್ಲಿ Naxal ನಿಗ್ರಹ ಪ್ರಯತ್ನಕ್ಕೆ ದೊಡ್ಡ ಗೆಲುವು ಸಿಕ್ಕಿದೆ. ಮುಂಡಗಾರು ಲತಾ, ಕುತ್ಲೂರು ಸುಂದರಿ, ಬಾಳೆಹೊಳೆ ವನಜಾಕ್ಷಿ, ರಾಯಚೂರು ಮೂಲದ ಮಾರೆಪ್ಪ ಅರೋಲಿ, ತಮಿಳುನಾಡು ಮೂಲದ ವಸಂತ ಟಿ, ಕೇರಳ ಮೂಲದ ಎನ್ ಜೀಶ್ ಸೇರಿ 6 ನಕ್ಸಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯ, DCM DK Shivakumar, ಗೃಹ ಮಂತ್ರಿ Parameshwar ಸಮ್ಮುಖದಲ್ಲಿ ಶರಣಾಗತರಾಗಿದ್ದಾರೆ. ಇವರೆಲ್ಲ ಮೊದಲು ಚಿಕ್ಕಮಗಳೂರು DC ಆಫೀಸ್ಗೆ ಬಂದು ಶರಣಾಗ್ತಾರೆ ಅಂತ ಹೇಳಲಾಗ್ತಿತ್ತು. ಆದರೆ ಈಗ ಖುದ್ದು CM, DCM, home minister ಮುಂದೆ ಶರಣಾಗತರಾಗಿದ್ದಾರೆ. ಹೀಗಾಗಿ 2.5 ದಶಕದಿಂದ ರಾಜ್ಯದಲ್ಲಿ ಬೇರು ಬಿಟ್ಟಿದ್ದ Naxal ಚಟುವಟಿಕೆಯನ್ನ ಬುಡ ಸಮೇತ ಕಿತ್ತಂಗಾಗಿದೆ. ಈಗ ಇನ್ನು ಒಬ್ಬೇ ಒಬ್ಬ ವ್ಯಕ್ತಿ ಇದ್ದಾರೆ ಈ Naxal ಚಟುವಟಿಕೆಯಲ್ಲಿ. ಮುಂದಿನ ದಿನಗಳಲ್ಲಿ ಆತನನ್ನ ಕೂಡ ಪೊಲೀಸರು ಹಿಡಿಯೋದು ಅಥವಾ ಶರಣಾಗತಿ ಮಾಡಿಸೋದು ಈ ಪ್ರಯತ್ನ ನಡೆಸಲಾಗುತ್ತೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸೊ ಈಗ ಶರಣಾಗತಿಯಾಗಿದೆ. ಮುಂದಿನ ಪ್ರೋಸೆಸ್ ಅಂದ್ರೆ ನಕ್ಸಲರನ್ನ ಪೊಲೀಸರು ವಶಕ್ಕೆ ಪಡಿತಾರೆ. ಮುಂದಿನ ಪ್ರಕ್ರಿಯೆ ನಡೆಸಲಾಗುತ್ತೆ. ಮೊದಲು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಏನೋ ನಮ್ಮ ತಂದೆ ತಾಯಿಗೆ ಮುಂಡಗಾರು ಲತಾ ಕೊನೆಯ ಮಗಳು ವ್ಯವಸ್ಥೆಯ ವಿರುದ್ಧ ಹೋರಾಡೋಕೆ 24 ವರ್ಷದ ಹಿಂದೆ ಮನೆ ಬಿಟ್ಟು ಹೋಗಿದ್ಲು. ಈಗ ಮುಖ್ಯ ವಾಹಿನಿಗೆ ಬಂದಿರೋದು ಖುಷಿ ತಂದಿದೆ. ಸರ್ಕಾರ ಅವರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಮುಂಡಗಾರು ಲತಾ ಸಹೋದರ ಶಶೇಗೌಡ ಹೇಳಿದ್ದಾರೆ. ಹೀಗಾಗಿ ಇದೇ ಫಸ್ಟ್ ಟೈಮ್ ಹೆಚ್ಚಿನ ನಕ್ಸಲರು ಖುದ್ದು ತಾವೇ ಸರ್ಕಾರದ ಮುಂದೆ ಹಾಜರಾದಂತಾಗಿದೆ. ಹೀಗಾಗಿ ಇತಿಹಾಸದಲ್ಲೇ ದೊಡ್ಡ ಘಟನೆ ಅಂತ ಪರಿಗಣಿಸಲಾಗ್ತಾ ಇದೆ. ಇನ್ನು ನಕ್ಸಲರು ಶರಣಾಗ್ತಿದ್ದ ಹಾಗೆ ರಾಜ್ಯ ಸರ್ಕಾರ ಅವರಿಗೆ 3 ಕ್ಯಾಟಗರಿಗಳಲ್ಲಿ ವಿಶೇಷ ಪ್ಯಾಕೇಜ್ ಘೋಷಿಸಿದೆ. ಕ್ಯಾಟಗರಿ ಎ ಅನ್ವಯ ನಮ್ಮ ರಾಜ್ಯದವರೇ ಆದ ಅವರು Naxal ಚಟುವಟಿಕೆಯಲ್ಲಿ ಆಕ್ಟಿವ್ ಆಗಿದ್ದಾರೆ ಅಂತ ಹೇಳಿ ಕೇಸಿದ್ರೆ ಅವರು ಶರಣಾದರೆ 7.5 ಲಕ್ಷ ರೂಪಾಯಿ ಕೊಡೋದು. ಬೇರೆ ರಾಜ್ಯದ Naxal ಗುಂಪಿನ ಮೆಂಬರ್ಸ್ ಆಗಿದ್ರೆ ಅವರಿಗೆ 4 ಲಕ್ಷ ರೂಪಾಯಿ, Naxal ಜೊತೆ ಲಿಂಕ್ ಹೊಂದಿದ್ದ ಕೇಸ್ ಇದ್ದವರಿಗೆ 2 ಲಕ್ಷ ರೂಪಾಯಿ ಕೊಡೋದಾಗಿ ಸರ್ಕಾರ ಹೇಳಿದೆ. ಆದರೆ ಇದಕ್ಕೆ ಬಿಜೆಪಿ ವಿರೋಧ ವ್ಯಕ್ತಪಡಿಸಿದೆ. ನಕ್ಸಲರಿಗೆ ಇದು ಶರಣಾಗತಿ ಪ್ಯಾಕೇಜ್ ಎಲ್ಲ ಕೊಡ್ತಿರೋದು ನಾಗರಿಕ ಸಮಾಜವನ್ನು ಬೆಚ್ಚಿ ಬೀಳಿಸ್ತಾ ಇದೆ ಅಂತ ಬಿಜೆಪಿ ಶಾಸಕ ವಿ ಸುನಿಲ್ ಕುಮಾರ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಪೀಪಲ್ಸ್ ವಾರ್ ಗ್ರೂಪ್ PWG ಹೆಸರಲ್ಲಿ ರಾಜ್ಯದ ಪಶ್ಚಿಮ ಘಟ್ಟದ ಅರಣ್ಯ ಪ್ರದೇಶದಲ್ಲಿ Naxal ಚಟುವಟಿಕೆಯ ನೆಟ್ವರ್ಕ್ ರೂಪುಗೊಂಡು 25 ವರ್ಷಗಳೇ ಕಳೀತಾ ಇವೆ.
ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವಿರೋಧಿಸಿ ನಕ್ಸಲರು ಈ ಬಂಡಾಯ ಶುರು ಮಾಡಿದ್ರು. ಚೂರುಕುರಿ ರಾಜ್ಕುಮಾರ್ ಅಲಿಯಾಸ್ ಆಜಾದ್ ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಪಾವಗಡ ಭಾಗದಲ್ಲಿ ವ್ಯವಸ್ಥಿತವಾಗಿ Naxal ಚಟುವಟಿಕೆ ಕಟ್ತಾ ಇದ್ದ. ಹೀಗಾಗಿ ಇದು ಶಾಂತವಾಗಿದ್ದ ಪಶ್ಚಿಮ ಘಟ್ಟದ ಮಲೆನಾಡು, ಕರಾವಳಿ ಜಿಲ್ಲೆಗಳಲ್ಲಿ ಗುಂಡಿನ ಶಬ್ದಕ್ಕೂ ದಾರಿ ಮಾಡಿಕೊಟ್ಟಿತ್ತು. 2002ರ ಡಿಸೆಂಬರ್ನಲ್ಲಿ ಕೊಪ್ಪ ತಾಲೂಕು ಮೆಣಸಿನಹಾಡ್ಯದ ಚೀರಮ್ಮ ಅನ್ನೋರ ಕಾಲಿಗೆ ಗುಂಡೇಟು ಬಿದ್ದಾಗಲೇ ಪೀಪಲ್ಸ್ ವಾರ್ ಗ್ರೂಪ್ ಸಕ್ರಿಯವಾಗಿರೋದು ಗೊತ್ತಾಗಿತ್ತು. ಜೊತೆಗೆ ಮೆಣಸಿನಹಾಡ್ಯದಲ್ಲಿ ಸಾಕೇತ್ ರಾಜನ್ ಎನ್ಕೌಂಟರ್ ಕೂಡ ರಾಜ್ಯ ನೋಡ್ತು. ಆದರೆ ರಾಜ್ಯದಲ್ಲಿ Naxal ಚಟುವಟಿಕೆಗೆ ಸಮರ್ಥ ಲೀಡರ್ಶಿಪ್ ಕೊರತೆ ಇದ್ದಿದ್ದು ಅದು Chhattisgarh ದ ರೀತಿಯಲ್ಲೆಲ್ಲ ಸ್ಟ್ರಾಂಗ್ ಆಗಿ ಬೆಳೆದಿರಲಿಲ್ಲ. ಇಲ್ಲಿ ಸಪೋರ್ಟ್ ಕೂಡ ಅಷ್ಟು ಸಿಗಲಿಲ್ಲ. ಅಲ್ಲದೆ ಕೆಲ ನಕ್ಸಲರು ಪಶ್ಚಿಮ ಘಟ್ಟಗಳಲ್ಲಿ ನೆಲೆ ಕಂಡುಕೊಳ್ಳಲಾಗದೆ ಕೇರಳ, ತಮಿಳುನಾಡಿಗೂ ಹೋಗಿದ್ರು ಅಂತ ವರದಿಯಾಗಿತ್ತು. 2010ರ ಟೈಮ್ನಲ್ಲಿ Karnataka ವನ್ನು Naxal ಪೀಡಿತ ರಾಜ್ಯಗಳ ಲಿಸ್ಟ್ನಿಂದ ಡ್ರಾಪ್ ಮಾಡಲಾಯಿತು. ಇನ್ನು ಇತ್ತೀಚೆಗೆ ಕಳೆದ ವರ್ಷ ನವೆಂಬರ್ 18ನೇ ತಾರೀಕು ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕು ಪೀತಬೈಲಿನಲ್ಲಿ Naxal ಲೀಡರ್ ವಿಕ್ರಮ್ ಗೌಡನನ್ನು ಎನ್ಕೌಂಟರ್ ಮಾಡಲಾಗಿತ್ತು. ಅದರ ಬೆನ್ನಲ್ಲೇ ಸರ್ಕಾರ ಉಳಿದ ನಕ್ಸಲರಿಗೆ ಬನ್ನಿ ಸರ್ಕಾರದ ಮುಂದೆ ಶರಣಾಗಿ ಅಂತ ಕರೆ ಕೊಟ್ಟಿತ್ತು. ಸೊ ಈಗ ಬಹುತೇಕ ನಕ್ಸಲರು ಶರಣಾದಂತಾಗಿದೆ. ಒಂದ್ ಕಡೆ ನಾವಿಲ್ಲಿ Naxal ಮುಕ್ತ Karnataka ದ ಬಗ್ಗೆ ಮಾತನಾಡ್ತಿದ್ರೆ Chhattisgarh ಇನ್ನೂ ಕೂಡ ಬಹಳ ಸಂಘರ್ಷ ನಡೀತಾ ಇದೆ. ಇತ್ತೀಚೆಗಷ್ಟೇ Chhattisgarh ದ ಬಿಜಾಪುರ ಜಿಲ್ಲೆಯಲ್ಲಿ Naxal ದಾಳಿಯಾಗಿ 9 ಯೋಧರು ಹುತಾತ್ಮರಾಗಿದ್ರಲ್ಲ, ಅವರಲ್ಲಿ 5 Naxal ಸಂಘಟನೆಯಿಂದ ಬಂದವರು, ಆಮೇಲೆ ರಿಫಾರ್ಮ್ ಆಗಿ ಶರಣಾಗತರಾಗಿ ಪೊಲೀಸ್ ಸೇವೆಗೆ ಸೇರ್ಕೊಂಡಿದ್ರು ಅಂತ ಈಗ ಮಾಹಿತಿ ಹೊರಗೆ ಬರ್ತಾ ಇದೆ. ಏನೋ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ISROಗೆ ಕೇಂದ್ರ ಸರ್ಕಾರ ಹೊಸ ಅಧ್ಯಕ್ಷರನ್ನಾಗಿ ಡಾಕ್ಟರ್ ವಿ ನಾರಾಯಣನ್ ಅವರನ್ನು ನೇಮಕ ಮಾಡಿದೆ. ISROದ ಹಾಲಿ ಅಧ್ಯಕ್ಷರಾದ ವಿ ಸೋಮನಾಥ್ ಅವರ ಅಧಿಕಾರಾವಧಿ ಇದೇ ಜನವರಿ 14ನೇ ತಾರೀಕು ಮುಕ್ತಾಯ ಆಗಲಿದ್ದು, ಅದೇ ದಿನ ವಿ ನಾರಾಯಣನ್ ಅಧಿಕಾರ ಸ್ವೀಕರಿಸ್ತಾರೆ. ಈ ಮೂಲಕ ಮುಂದಿನ 2 ವರ್ಷಗಳ ಕಾಲ ISROದ 11ನೇ ಅಧ್ಯಕ್ಷರಾಗಿ ನಾರಾಯಣನ್ ಸೇವೆ ಸಲ್ಲಿಸ್ತಾರೆ. ಅಲ್ಲದೆ ಅವರು PM ಕಚೇರಿಯಡಿ ಬರೋ ಬಾಹ್ಯಾಕಾಶ ಇಲಾಖೆಯ ಸೆಕ್ರೆಟರಿಯಾಗೂ ಕೂಡ ಕೆಲಸ ಮಾಡ್ತಾರೆ. ಈ ಪೀರಿಯಡ್ನಲ್ಲಿ ಸ್ನೇಹಿತರೆ, ISRO ಗಗನಯಾನ್ ಮಿಷನ್ ಹಾಗೂ ಚಂದ್ರಯಾನ್ 4 ಸೇರಿ ಅತ್ಯಂತ ಮಹತ್ವದ ಕಾರ್ಯಾಚರಣೆಗಳ ಬಗ್ಗೆ ಫೋಕಸ್ ಮಾಡಬೇಕಾಗಿದೆ. 1984ರಲ್ಲಿ ISROದ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರದಲ್ಲಿ ಇವರು ಕೆಲಸವನ್ನು ಆರಂಭಿಸಿದರು. ಅವರಿಗೆ ಚೆನ್ನೈನ ಸತ್ಯಭಾಮ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಕೂಡ ಬಂದಿದೆ. ದೇಶ ವಿದೇಶದ ಅನೇಕ ಪ್ರತಿಷ್ಠಿತ ಸಂಸ್ಥೆಗಳೊಂದಿಗೆ ಕೆಲಸ ಮಾಡಿದ್ದಾರೆ. ಸದ್ಯ ಕೇರಳದ ಲಿಕ್ವಿಡ್ ಪ್ರೊಪಲ್ಷನ್ ಸಿಸ್ಟಮ್ ಸೆಂಟರ್ನ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. Modi ಸರ್ಕಾರದ ಮಹತ್ವದ ಯೋಜನೆಗಳಲ್ಲೊಂದಾದ One Nation One Election ಬಗ್ಗೆ ಜಂಟಿ ಸಂಸದೀಯ ಸಮಿತಿಯಲ್ಲಿ ಇಂಪಾರ್ಟೆಂಟ್ ಚರ್ಚೆ ನಡೆದಿದೆ. ದೇಶದಲ್ಲಿ ಏಕಕಾಲಕ್ಕೆ ಚುನಾವಣೆ ನಡೆಸೋಕೆ ಪರಿಚಯಿಸಲಾಗಿದ್ದ 2 ಬಿಲ್ಗಳನ್ನು ಪರಿಶೀಲಿಸೋಕೆ ರಚಿಸಲಾದ ಜಂಟಿ ಸಂಸದೀಯ ಸಮಿತಿ ತನ್ನ ಮೊದಲನೇ ಮೀಟಿಂಗ್ ನಡೆಸಿದೆ. ಇತ್ತೀಚಿನ ಸಂಸತ್ನ ಚಳಿಗಾಲದ ಅಧಿವೇಶನದಲ್ಲಿ ಮಂಡಿಸಲಾಗಿದ್ದ ಸಂವಿಧಾನದ 129ನೇ ತಿದ್ದುಪಡಿ ಮಸೂದೆ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಕಾನೂನು ತಿದ್ದುಪಡಿ ಮಸೂದೆಗಳನ್ನು ಮುಂದಿಟ್ಟುಕೊಂಡು ಡಿಸ್ಕಸ್ ಮಾಡಲಾಗಿದೆ.
ಈ ವೇಳೆ ಒಂದು ರಾಷ್ಟ್ರ ಒಂದು ಚುನಾವಣೆ ಅನ್ನೋ ಐಡಿಯಾಗೆ ಬಿಜೆಪಿ ಸದಸ್ಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇದು ಭಾರತದ ಹಿತಾಸಕ್ತಿಗೆ ಅನುಗುಣವಾಗಿದೆ ಅಂತ ಹೇಳಿದ್ದಾರೆ. ಆದರೆ ವಿಪಕ್ಷ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದು ಸಂವಿಧಾನದ ಮೂಲಭೂತ ರಚನೆಗೆ ವಿರುದ್ಧ ಅಂತ ಹೇಳಿದ್ದಾರೆ. ಇದು ಜನರ ಪ್ರಜಾಸತ್ತಾತ್ಮಕ ಹಕ್ಕುಗಳನ್ನು ನಿರಾಕರಿಸುತ್ತೆ ಅಂತ TMC ಸಂಸದರು ಕೂಡ ಹೇಳಿದ್ದಾರೆ. ಅಂದಹಾಗೆ ಈ ಸಮಿತಿಯಲ್ಲಿ 39 ಸದಸ್ಯರಿದ್ದಾರೆ. ಎಲ್ಲ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳಿದ್ದಾರೆ. ಕಾಂಗ್ರೆಸ್ನ ಪ್ರಿಯಾಂಕಾ ವಾದ್ರಾ ಗಾಂಧಿ, JDUನ ಸಂಜಯ್ ಝಾ, ಶಿವಸೇನೆಯ ಶ್ರೀಕಾಂತ್ ಶಿಂದೆ, ಆಪ್ನ ಸಂಜಯ್ ಸಿಂಗ್ ಸೇರಿ ಎಲ್ಲರೂ ಇದ್ದಾರೆ. ಲೋಕಸಭೆಯ 27 ಸಂಸದರಿದ್ದರೆ ರಾಜ್ಯಸಭೆಯ 12 ಸಂಸದರಿದ್ದಾರೆ. ಇನ್ನು Karnataka ದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಹೆಸರಲ್ಲಿ ಬಣ ರಾಜಕೀಯ ಜೋರಾಗ್ತಾ ಇದೆ. ಇತ್ತೀಚೆಗಷ್ಟೇ ಸಿಎಂ ಸಿದ್ದರಾಮಯ್ಯ ಆಪ್ತ PWD minister Satish Jarkiholi SC ST ಶಾಸಕರ ಮೀಟಿಂಗ್ ಮಾಡಿದ್ರು. ಇದು ಭಾರಿ ಚರ್ಚೆಯಾಗ್ತಿದ್ದಂತೆ ಗೃಹ ಮಂತ್ರಿ Parameshwar ಕೂಡ ಆಪ್ತ ಶಾಸಕರೊಂದಿಗೆ ಮೀಟಿಂಗ್ ಮಾಡೋಕೆ ಮುಂದಾಗಿದ್ರು. ಆದರೆ ವಿದೇಶ ಪ್ರವಾಸ ಮುಗಿಸಿ ಬಂದಿರೋ DCM DK ರಾಜ್ಯ ಕಾಂಗ್ರೆಸ್ನಲ್ಲಿನ ಬೆಳವಣಿಗೆಗಳ ಬಗ್ಗೆ ಹೈಕಮಾಂಡ್ಗೆ ಮಾಹಿತಿ ಕೊಟ್ಟು ಅಸಮಾಧಾನ ಹೊರಹಾಕಿದ್ರು ಅಂತ ಹೇಳಲಾಗ್ತಿದೆ. ಇದರ ಮಧ್ಯೆ Parameshwar ರಿಯಾಕ್ಟ್ ಮಾಡಿದ್ದಾರೆ. ಡಿಕೆಶಿ ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಸಭೆಗೆ ಡಿಕೆಶಿ ಅವ್ರನ್ನ ಕರಿಬೇಕು ಅಂತ ತೀರ್ಮಾನ ಆಗಿತ್ತು. ಆದರೆ ನಾವೇ ಆ ಸಭೆ ಮುಂದೂಡಿಕೆ ಮಾಡಿದ್ದೀವಿ. ರಾಜಕಾರಣ ಮಾಡೋದಾದರೆ ಓಪನ್ ಆಗಿ ಮಾಡ್ತೀವಿ, ಮುಚ್ಚಿಡುವಂಥದ್ದೇನಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಯಾರು ನಮ್ಮ ಸಭೆ ಸಹಿಸಲ್ಲ, ಅವರಿಗೆ ತಕ್ಕ ಉತ್ತರ ಕೊಡ್ತೀವಿ ಅಂತ ಕೂಡ Parameshwar ಎಚ್ಚರಿಕೆ ಕೊಡೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಏನೋ Karnataka ದಲ್ಲಿ HMPV virus test ಕಡ್ಡಾಯ ಅಲ್ಲ ಅಂತ ಆರೋಗ್ಯ ಇಲಾಖೆ ಹೇಳಿದೆ. ವಿಶೇಷವಾಗಿ ಜ್ವರ, ಕೆಮ್ಮು ಅಂತ ಆಸ್ಪತ್ರೆಗೆ ಹೋಗುವವರಿಗೆ ಈ ಸೂಚನೆ ಕೊಟ್ಟಿದೆ. ಅಲ್ಲದೆ ಖಾಸಗಿ ಲ್ಯಾಬ್ ಮತ್ತು ಆಸ್ಪತ್ರೆಗಳ ಮೇಲೆ ನಿಗಾ ಇಡ್ತೀವಿ ಅಂತ ಕೂಡ ಹೇಳಿದೆ. ಖಾಸಗಿ ಆಸ್ಪತ್ರೆಯಲ್ಲಿ HMPV virus ಟೆಸ್ಟ್ಗೆ 10,000 ರಿಂದ 12,000 ರೂಪಾಯಿ ತಗೊಳ್ಳೋಕೆ ಶುರು ಮಾಡಿದ್ದಾರೆ. ಹೀಗಾಗಿ ಟೆಸ್ಟಿಂಗ್ ಅಗತ್ಯ ಇಲ್ಲ ಅಂತ ಆರೋಗ್ಯ ಇಲಾಖೆ ಹೇಳಿದೆ. ಅಂದಹಾಗೆ ಇಲ್ಲಿವರೆಗೆ Karnataka, ತಮಿಳುನಾಡು, ಮಹಾರಾಷ್ಟ್ರದಲ್ಲಿ ಎರಡೆರಡು ಕೇಸ್, ಟೋಟಲ್ ಇಡೀ ದೇಶದಲ್ಲಿ 8 HMPV ಕೇಸ್ಗಳು ದಾಖಲಾಗಿವೆ. ಕೇಂದ್ರ ಸಾರಿಗೆ ಸಚಿವ Nitin Gadkari ರಸ್ತೆ ಅಪಘಾತದಲ್ಲಿ ಗಾಯಗೊಂಡವರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಮುಂದಿನ ಮಾರ್ಚ್ ತಿಂಗಳಿನಿಂದ ದೇಶಾದ್ಯಂತ ಈ ಯೋಜನೆ ಪ್ರಾರಂಭ ಆಗುತ್ತೆ. ಅಪಘಾತದ ಬಗ್ಗೆ 24 ಗಂಟೆಗಳಲ್ಲಿ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರವೇ ಭರಿಸುತ್ತೆ. ಪ್ರತಿ ವ್ಯಕ್ತಿಯ 7 ದಿನಗಳವರೆಗಿನ 1.5 ಲಕ್ಷ ರೂಪಾಯಿವರೆಗಿನ ಚಿಕಿತ್ಸೆಯ ವೆಚ್ಚವನ್ನು ಸರ್ಕಾರವೇ ಭರಿಸುತ್ತೆ ಅಂತ ಗಡ್ಕರಿ ಹೇಳಿದ್ದಾರೆ. ಅಲ್ಲದೆ ಹಿಟ್ ಅಂಡ್ ರನ್ ಪ್ರಕರಣಗಳಲ್ಲಿ ಮೃತಪಟ್ಟವರಿಗೆ 2 ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಇನ್ನು ಇಂಡಿಯನ್ ಏರ್ ಫೋರ್ಸ್ಗೆ ತೇಜಸ್ ಯುದ್ಧ ವಿಮಾನಗಳ ಪೂರೈಕೆಯಾಗೋದು ವಿಳಂಬ ಆಗ್ತಿರೋದಕ್ಕೆ ವಾಯುಪಡೆ ಮುಖ್ಯಸ್ಥ ಅಮರ್ ಪ್ರೀತ್ ಸಿಂಗ್ ಕಳವಳ ವ್ಯಕ್ತಪಡಿಸಿದ್ದಾರೆ. 2009, 2010ರಲ್ಲಿ ಆರ್ಡರ್ ಮಾಡಿದ್ದ 40 ತೇಜಸ್ ಯುದ್ಧ ವಿಮಾನದ ಮೊದಲ ಬ್ಯಾಚ್ ಕೂಡ HALನಿಂದ ಇನ್ನೂ ಪೂರೈಕೆಯಾಗಿಲ್ಲ ಪೂರ್ತಿ. ಅಲ್ಲದೆ ಚೀನಾದಂತಹ ಭಾರತ ವಿರೋಧಿಗಳು ವಾಯುಪಡೆಗಾಗಿ ತುಂಬ ಹೂಡಿಕೆ ಮಾಡ್ತಿರೋದ್ರಿಂದ ಭಾರತವು ತನ್ನ ಉತ್ಪಾದನಾ ಸಾಮರ್ಥ್ಯವನ್ನು, ಕೇಪಬಿಲಿಟೀಸನ್ನು ಹೆಚ್ಚು ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಚೀನಾ ಈಗ ಆಲ್ರೆಡಿ ತನ್ನ 6th generation fighter ಜೆಟ್ಗಳನ್ನು ಟೆಸ್ಟ್ ಮಾಡಿದೆ ಅನ್ನೋ ವರದಿಯ ನಡುವೆ ಸಿಂಗ್ ಈ ರೀತಿ ಹೇಳಿರೋದು ಇಂಪಾರ್ಟೆಂಟ್. ಅಂದ ಹಾಗೆ ಈ ತೇಜಸ್ ಯುದ್ಧ ವಿಮಾನ ಒಂದು ಮಲ್ಟಿ ರೋಲ್ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಆಗಿದ್ದು HAL ಇದನ್ನು ನಿರ್ಮಾಣ ಮಾಡ್ತಿದೆ. LCA ಇದು ಲೈಟ್ ಕಾಂಬ್ಯಾಟ್ ಏರ್ಕ್ರಾಫ್ಟ್, ಲಘು ಯುದ್ಧ ವಿಮಾನ. ಹಾರುವ ಶವಪೆಟ್ಟಿಗೆ ಅಂತ ಕರೆಸ್ಕೊಳ್ತಿರೋ MiG-21 ವಿಮಾನವನ್ನು ರಿಪ್ಲೇಸ್ ಮಾಡೋಕೆ ಇದಕ್ಕೆ ವಾಯುಪಡೆ ಆರ್ಡರ್ ಮಾಡಿತ್ತು. ಏನೋ ದೇಶದ ರಾಜಧಾನಿ ದಿಲ್ಲಿಯಲ್ಲಿ ದಟ್ಟವಾದ ಮಂಜು ಆವರಿಸುವುದು ಕಂಟಿನ್ಯೂ ಆಗಿದೆ. ಪರಿಣಾಮ ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಸುಮಾರು 200 ಫ್ಲೈಟ್ಸ್ ಸಂಚಾರದಲ್ಲಿ ವಿಳಂಬ ಆಗಿದೆ. ಅಂದಹಾಗೆ ದಿಲ್ಲಿಯಲ್ಲಿ ಕಳೆದ 24 ಗಂಟೆಯಲ್ಲಿ 16.2 ಡಿಗ್ರಿ ತಾಪಮಾನ ದಾಖಲಾಗಿದೆ. ಇದು ನಾರ್ಮಲ್ ಟೆಂಪರೇಚರ್ಗಿಂತ 2.8 ಡಿಗ್ರಿ ಕಮ್ಮಿ. ಇನ್ನು 4 ವಿಮಾನಗಳ ಸೇವೆಯನ್ನು ಸ್ಥಗಿತಗೊಳಿಸಲಾಗಿದೆ. ಸುಮಾರು 25 ರೈಲುಗಳ ಸಂಚಾರಕ್ಕೂ ಸಮಸ್ಯೆಯಾಗಿದೆ. ಇಷ್ಟು ಮಾತ್ರ ಅಲ್ಲ, ದಿಲ್ಲಿಯಲ್ಲಿ ತಾಪಮಾನ ಇನ್ನೂ ಕನಿಷ್ಠ 5 ಡಿಗ್ರಿಯಷ್ಟಾದರೂ ಡೌನ್ ಆಗಬಹುದು ಅಂತ ಹೇಳಲಾಗ್ತಿದೆ. ಭಾರತದ ಮಾಜಿ ರಾಷ್ಟ್ರಪತಿ ದಿವಂಗತ ಪ್ರಣಬ್ ಮುಖರ್ಜಿ ಅವರ ಸ್ಮಾರಕ ನಿರ್ಮಿಸೋಕೆ ಕೇಂದ್ರ ಸರ್ಕಾರ ಜಾಗ ಅಪ್ರೂವ್ ಮಾಡಿದೆ. ದಿಲ್ಲಿಯ ರಾಜ್ಘಾಟ್ನಲ್ಲಿರೋ ರಾಷ್ಟ್ರೀಯ ಸ್ಮೃತಿ ಸ್ಥಳದಲ್ಲಿ ಜಾಗ ಕೊಡಲಾಗಿದೆ. ಈಗ ಇದರ ಪ್ರಮುಖ ಸುದ್ದಿಯ ಕ್ವಿಕ್ ರೌಂಡ್ ಅಪ್ ನೋಡ್ತಾ ಹೋಗೋಣ. ಮೈಸೂರು ಜೈಲಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದ 3 ಕೈದಿಗಳು ಪ್ರಾಣ ಕಳ್ಕೊಂಡಿದ್ದಾರೆ. ಕೇಕ್ ಮಾಡಕ್ ಬಳಸೋ ಎಸೆನ್ಸ್ ದ್ರವವನ್ನ ಯಾಕೆ ಕುಡಿದ್ರೋ ಗೊತ್ತಿಲ್ಲ, ಕುಡಿದು ಇವರು ಅಸ್ವಸ್ಥರಾಗಿದ್ರು. ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು ಕೂಡ ಚಿಕಿತ್ಸೆ ಫಲಕಾರಿಯಾಗಿಲ್ಲ. ಪ್ರವಾಸಕ್ಕೆ ಬಂದಿದ್ದ 3 ಸಮುದ್ರದ ಪಾಲಾಗಿರೋ ಘಟನೆ ಮಂಗಳೂರಿನ ಹೊಸಬೆಟ್ಟು ಬೀಚ್ ಬಳಿಯಾಗಿದೆ. ಮೃತರನ್ನ ಚಿತ್ರದುರ್ಗದ ಮಂಜುನಾಥ್, ಶಿವಮೊಗ್ಗದ ಶಿವಕುಮಾರ್ ಮತ್ತು ಬೆಂಗಳೂರಿನ ಸತ್ಯವೇಲು ಅಂತ ಗುರುತಿಸಲಾಗಿದೆ. ಈ ವೇಳೆ ಬೀದರ್ನ Parameshwar ಅನ್ನೋರನ್ನ ಮೀನುಗಾರರು ಕಾಪಾಡಿದ್ದಾರೆ ಅಂತ ಗೊತ್ತಾಗಿದೆ. ಬೀಚ್ is beautiful, ಚೆನ್ನಾಗಿರುತ್ತೆ ಎಂಜಾಯ್ ಮಾಡೋಕೆ. ಆದರೆ ನೀರಲ್ಲಿ ಮನುಷ್ಯನ ಸಾಮರ್ಥ್ಯ ಮೀರಿ ಇಳಿಯೋಕೆ ಹೋಗಬಾರ್ದು. ಹೋದರೆ ಇಂಥ ದುರಂತಗಳಾಗತ್ತೆ. ಸಾವಿರಾರು ಪ್ರವಾಸಿಗರು ಬೀಚ್ಗಳ ಹತ್ರ ಹೋಗ್ತಾ ಇರ್ತೀರಿ, ದಯವಿಟ್ಟು ಕೇರ್ಫುಲ್ ಆಗಿರಿ. ದೇಶದಲ್ಲಿ ಡಿಜಿಟಲ್ ಅರೆಸ್ಟ್ ಅನ್ನೋ ಆನ್ಲೈನ್ ವಂಚನೆ ಬಗ್ಗೆ ಸಾಕಷ್ಟು ಜಾಗೃತಿ ಮೂಡಿಸಿದ್ರು ಕೂಡ ಜನ ಆನ್ಲೈನ್ ವಂಚನೆಗೆ ಒಳಗಾಗೋದು ಕಮ್ಮಿ ಆಗ್ತಿಲ್ಲ. ಇದೀಗ ಉಡುಪಿ ಜಿಲ್ಲೆ ಕಾರ್ಕಳದ ಫ್ರೀಮಾ ಸೆರಿಲ್ ಡಿಸೋಜಾ ಅನ್ನೋ ಮಹಿಳೆ ಡಿಜಿಟಲ್ ಅರೆಸ್ಟ್ ವಂಚನೆಗೊಳಗಾಗಿದ್ದಾರೆ. 24 ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾರೆ. ದಿಲ್ಲಿಯ ಟೆಲಿಕಾಂ ಇಲಾಖೆ ಅಧಿಕಾರಿ ಅಂತ ಇವರಿಗೆ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ, ಪೊಲೀಸ್ ಡ್ರೆಸ್ಸಲ್ಲಿ ಕೂತ್ಕೊಂಡು ಹೆದರಿಸಿ ಮೋಸ ಮಾಡಿದ್ದಾರೆ, ದುಡ್ಡು ಹೊಡೆದಿದ್ದಾರೆ. ಇನ್ನು ಭಾರತದ ಷೇರುಪೇಟೆಯ ದುರ್ದಶೆ ಮುಂದುವರೆದಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Sensex 50 ಪಾಯಿಂಟ್ ಕಳ್ಕೊಂಡು 78,148ಕ್ಕೆ, Nifty 18 ಪಾಯಿಂಟ್ ಕಳ್ಕೊಂಡು 23,688ಕ್ಕೆ ರೀಚ್ ಆಗಿದೆ. 2025ರ ಹಣಕಾಸು ವರ್ಷದಲ್ಲಿ ಭಾರತದ GDP ಬರೀ 6.4% ಅಷ್ಟೇ ಗ್ರೋ ಆಗುತ್ತೆ. ಕಳೆದ 4 ವರ್ಷಗಳಲ್ಲೇ ಅತ್ಯಂತ ನಿಧಾನಗತಿಯ ಬೆಳವಣಿಗೆಯಾಗುತ್ತೆ ಅಂತ ಡೇಟಾ ಬಂದಿತ್ತು NSOದಿಂದ. ಈ ಕಾರಣದಿಂದ ಷೇರುಪೇಟೆಗೆ ಮಂಕು ಕವಿದಿದೆ. ಭಾರಿ ಸೆಲ್ ಆಫ್ ಆಗಿ ಮಾರುಕಟ್ಟೆ ಫ್ಲಾಟ್ ಆಗಿತ್ತು, ರೆಡ್ನಲ್ಲಿತ್ತು. ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ಗಳು ಸಿಕ್ಕಾಪಟ್ಟೆ ಸೆಲ್ಲಿಂಗ್ ಅನ್ನ ನೋಡಿದ್ವು. Nifty ಸ್ಮಾಲ್ ಕ್ಯಾಪ್ 100 ಇಂಡೆಕ್ಸ್ನಲ್ಲಿ 1.65% ಕುಸಿತ ಆಗಿದೆ. ಆದರೆ ರಿಲಯನ್ಸ್ ಇಂಡಸ್ಟ್ರೀಸ್ನಂತಹ ಹೆವಿವೇಟ್ ಸ್ಟಾಕ್ಗಳು ದೊಡ್ಡ ಕುಸಿತ ಆಗೋದ್ರಿಂದ ಮಾರ್ಕೆಟನ್ನು ತಡೆದು ಒಂಚೂರು ಚೇತರಿಸ್ಕೊಳ್ತದೆ ಇವತ್ತು. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಸಾರ್ವಕಾಲಿಕ ಕುಸಿತವನ್ನು ಮುಂದುವರಿಸಿದೆ. 13 Paise ಕುಸಿದು 85 ರೂಪಾಯಿ 87 ಪೈಸೆಗೆ ಹೋಗಿದೆ. ಕಚ್ಚಾ ತೈಲ ಬೆಲೆ ಏರಿಕೆ ಮತ್ತು ಡಾಲರ್ಗೆ ಡಿಮಾಂಡ್ ಹೆಚ್ಚಾಗ್ತಿರೋ ಕಾರಣ ರೂಪಾಯಿ ಮೌಲ್ಯ ಬಿದ್ದು ಹೋಗ್ತಾನೆ ಇದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 238 ರೂಪಾಯಿ ಹೆಚ್ಚಾಗಿ 77,364 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 213 ರೂಪಾಯಿ ಹೆಚ್ಚಾಗಿ 70,860 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 29 ರೂಪಾಯಿ ಹೆಚ್ಚಾಗಿ 89,503 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masthmagaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ಮನವಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ.
ನಮಸ್ತೆ.